Hi friends, welcome back to my channel. Malleshwaram street shopping ಹೋಗಿದ್ವಲ್ಲ, ನಾನು ಮತ್ತು ಅಮ್ಮ ಮತ್ತು ನನ್ನ ತಂಗಿ ಎಲ್ಲ ಹೋಗಿದ್ವಿ. ಸೊ ಅಲ್ಲಿ ಒಂದು ಸ್ವಲ್ಪ ಐಟಮ್ಸ್ ತೊಗೊಂಬಂದೆ. ಏನು ತೊಗೊಂಬಂದೆ ಸ್ಟ್ರೀಟ್ ಶಾಪಿಂಗ್ ಇದೆ ಅಂತ ತೋರಿಸ್ತೀನಿ. ನಾನಲ್ಲಿ ಈ ಥರ ಪ್ಲಾಜೋ ತೊಗೊಂಡೆ, ಪಿಂಕ್ ಕಲರ್ ಚೆನ್ನಾಗಿದೆ. ಈ ಥರ ಪಿಂಕ್ ಪಿಂಕ್ ಕಲರ್ ಫುಲ್ಲು ಈ ಥರ ಅಗಲ ಇಷ್ಟು ಅಗಲ ಬರುತ್ತೆ. ತುಂಬ ಫ್ಲೇರ್ ಆಗಿ ಬರಲ್ಲ, ಸ್ವಲ್ಪ ಫ್ಲೇರ್ ಇದೆ ಅಷ್ಟೆ. ಪ್ಲಾಜೋ ಎಷ್ಟಿರಬೇಕು ಅಷ್ಟಿದೆ ನೋಡಿ, ಚೆನ್ನಾಗಿದೆ. ಪಿಂಕ್ ಕಲರ್ ವೈಸ್ ತುಂಬ ಚೆನ್ನಾಗಿದೆ. ಟೂ ಹಂಡ್ರೆಡ್ ಕೊಟ್ಟೆ ಇದಕ್ಕೆ. ಆಮೇಲೆ ಇನ್ನೊಂದು ಪ್ಲಾಜೋ ಕೂಡ ತೊಗೊಂಡೆ. ಅದು ಕಲರು ನನಗೆ ತುಂಬ ಇಷ್ಟ ಆಯ್ತು ಇದು. ಆ್ಯಂಡ್ ತುಂಬ ದಪ್ಪ ಇದೆ ಇದು ಪ್ಲಾಜೋ. ಇದು ಸೀತ್ರೂ ಇಲ್ಲ ಒಂಚೂರು, ತುಂಬ ದಪ್ಪ ಇದೆ. Yellow colour with dotted black dotted ಥರ ಬರುತ್ತೆ, ತುಂಬ ಚೆನ್ನಾಗಿದೆ. ಇದು ಅಷ್ಟೇ ಟೂ ಹಂಡ್ರೆಡ್. ಇದು ಅಷ್ಟೇ ರೋಡ್ ಸೈಡ್ ಅಂದರೆ ಸ್ಟ್ರೀಟ್ ಶಾಪಿಂಗಲ್ಲೇ ತೊಗೊಂಡಿತ್ತು. ಇದು ಟೂ ಹಂಡ್ರೆಡ್, ಅದಕ್ಕೂ ಟೂ ಹಂಡ್ರೆಡ್ ಒಂದೇ ಕಡೆ ತೊಗೊಂಡಿತ್ತು. ಟೂ ಹಂಡ್ರೆಡ್ ಟೂ ಹಂಡ್ರೆಡ್ ಕೊಟ್ಟಿತ್ತು. ನನ್ನ ತಂಗಿನೂ ಇದೇ ಥರ ಬೇರೆ ಕಲರ್ ತೊಗೊಂಡ್ಲು, ಅವಳು ಎರಡು ತೊಗೊಂಡ್ಲು. ಆಮೇಲೆ ಒಂದು ಸ್ಕರ್ಟ್ ನೋಡಿದೆ. ಇದು ಸ್ವಲ್ಪ ಇಶ್ ತುಂಬ ಏನೋ ಒಂಥರ ಕ್ಯಾಚಿ ಕ್ಯಾಚಿಯಾಗಿ ತುಂಬ ಇಷ್ಟ ಆಯಿತು ಸ್ಕರ್ಟ್ ಇದು. ನಂಗೆ ಪರ್ಸ್ನಲಿ ಸ್ಕರ್ಟ್ ಹಾಕೋಕ್ಕೆ ತುಂಬ ಇಷ್ಟ ನನಗೆ. ಈ ಥರ ಒಂದು ನೀ ಲೆಂತ್ವರೆಗೂ, ನೀವರೆಗೂ ಬರುತ್ತೆ ಇದು ಸ್ಕರ್ಟ್ ಇದು. ಸೊ ಇದು ತೊಗೊಂಡೆ. ಇದು ನಿಮಗೆ ತ್ರೀ ಹಂಡ್ರೆಡ್ ಆಗುತ್ತೆ. ತ್ರೀ ಹಂಡ್ರೆಡ್ ಟೈಯಿಂಗ್ ಇದು, ಎಷ್ಟು ಬೇಕಾದ್ರೂ ನೀವು ಮಾಡ್ಕೋಬೋದು, ಫ್ರೀ ಸೈಜ್ ಸಿಗುತ್ತೆ. So tying three hundred rupees ಕೊಟ್ಟೆ. ಇದೊಂದು ತೊಗೊಂಡೆ. ನನ್ನ ತಂಗಿನೂ ಇದೇ ಥರ ಒಂದು ಕ್ರೀಮಿಶ್ ಕಲರಲ್ಲಿ ತೊಗೊಂಡ್ಲು. ಅವಳ್ದು ನಾನು ಮರ್ತೋದೆ, ಸ್ಟ್ರೀಟ್ ಶಾಪಿಂಗ್ ಹಿಂಗೆ ಮುಗಿಸ್ಕೊಂಡು ಹಿಂಗೆ ಮನೆಗೆ ಬಂದುಬಿಟ್ಟೆ. ಸೊ ಅವ್ರು ಅವ್ರು ತೊಗೊಂಡಿತ್ತಲ್ಲ, ತೋರ್ಸೋಕ್ಕಾಗಲ್ಲ. ಸೊ ಓಕೆ, ಸೊ ಏನು ತೊಗೊಂಡು ಅಂತ ಹಾಗೆ ಹೇಳ್ತೀನಿ ಅಷ್ಟೇ. ಇದೇ ಥರ ಅವಳು ಇನ್ನೊಂದು ಒಂದು ತೊಗೊಂಡ್ಲು, ಕ್ರೀಮಿಶ್ ಟೈಪಲ್ಲಿ ಅವಳು ತೊಗೊಂಡ್ಲು. ನಾನು ಬ್ಲ್ಯಾಕ್ ತೊಗೊಂಡೆ. ಬ್ಲ್ಯಾಕ್ ತೊಗೊಂಡ್ರೆ ಎಲ್ಲ ಟಾಪ್ ಕಲರ್ಗೂ ಯೂಸ್ ಆಗುತ್ತೆ ಅಂದ್ಬಿಟ್ಟು ನಾನು ಬ್ಲ್ಯಾಕ್ ತೊಗೊಂಡೆ. ಆ್ಯಂಡ್ ಆಮೇಲೆ ನಾನಿಲ್ಲಿ ಪ್ಲಾಜೋ ಸೆಟ್ ತೊಗೊಂಡೆ. ನೋಡಿದಾಗ ಇದು ಕಲರ್ ಕಾಂಬಿನೇಷನ್ ತುಂಬ ಇಷ್ಟ ಆಯಿತು, ರೆಡ್ ವಿತ್ ಪಿಂಕು. ಹಬ್ಬಕ್ಕೆಲ್ಲ ಹಾಕ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ, ಹಬ್ಬದ ಟೈಮು ಇಲ್ಲ ಯಾವುದಾದ್ರೂ ಒಂದು ಫಂಕ್ಷನ್ಸ್ ಹೋಗ್ತೀವಿ ಅಂದರೆ ಹಾಕೊಬೋದು. ಫುಲ್ಲು ಈ ಥರ ಈ ಪ್ರಿಂಟೆಡ್ ಇದೆ ಅಲ್ಲ, ಫುಲ್ಲು ಬರುತ್ತೆ ಇದು. ಆ್ಯಂಡ್ ಕೆಳಗಡೆ ಯಾವುದೇ ರೀತಿ ಬಾರ್ಡ್ರ್ ಬರೋಲ್ಲ, ಸಿಂಪಲ್ ಫುಲ್ಲು ಇಷ್ಟೇ. ಈ ಇದು ಡಿಸೈನ್ ಬಂದಿದ್ದೆಲ್ಲ ಪ್ರಿಂಟು ಫುಲ್ಲು ಇದು ಫುಲ್ಲು ಇದು ಪ್ರಿಂಟ್ ಇದು. ಸೊ ಆಮೇಲೆ ಇಲ್ಲಿ ನೆಕ್ ಲೈನ್ ಹತ್ರ ನೋಡಿ, ನೆಕ್ ಲೈನ್ ಹತ್ರ ಫುಲ್ಲು ಚೆನ್ನಾಗಿ ಒಂಥರ ಗ್ರ್ಯಾಂಡ್ ಲುಕ್ ಬರೋ ಥರ ಚೆನ್ನಾಗಿದೆ. ಆ್ಯಂಡ್ ಇದು ನಿಮಗೆ ತ್ರೀ ಫೋರ್ತ್ ಇಲ್ಲಿವರೆಗೂ ಬರುತ್ತೆ, ತ್ರೀ ಫೋರ್ತ್ ತನಕ ಬರುತ್ತೆ ಸ್ಲೀವ್ಸು. ಬೇಕಿದ್ರೆ ನೀವು ಆಲ್ಟರ್ ಮಾಡ್ಕೋಬೋದು ಆಮೇಲೆ ಬೇಡ ಅಂತಂದರೆ. ಬಟ್ ಆ ಲುಕ್ಕು ಪ್ಲಾಜೋಗೆ ಲುಕ್ಕು ತ್ರೀ ಫೋರ್ತ್ ಇದ್ರೇ ಚೆನ್ನಾಗಿರುತ್ತೆ. ಸೊ ಇದು ತೊಗೊಂಡೆ. ಇದ್ರ ಜೊತೆಗೆ ಸೆಟ್ ಅಂತ ಹೇಳಿದ್ನಲ್ಲ, ಪ್ಲಾಜೋ ಪ್ಯಾಂಟು ವೈಟ್ ವೈಟಲ್ಲಿ ಬರುತ್ತೆ ಈ ಥರ. ಕಾಲ ಹತ್ರ ಸ್ವಲ್ಪ ಡಿಸೈನ್ ಕೊಟ್ಟಿದ್ದಾರೆ. ಸೊ ನೋಡೋಕ್ಕೂ ಅವಾಗ ಹಾಕೊಂಡಾಗ ನೋಡೋಕ್ಕೂ ಚೆನ್ನಾಗಿ ಕಾಣಿಸುತ್ತೆ ಈ ಸೆಟ್ಟು ನೋಡಿ. ಬಟ್ಟೆ ನೋಡಿದಾಗ ತುಂಬ ಸ್ಮೂತ್ ಇದೆ, ಚೆನ್ನಾಗಿದೆ. ಒಗ್ದಿದ್ಮೇಲೆ ಹೇಗಾಗುತ್ತೆ ಗೊತ್ತಿಲ್ಲ, ಒಗ್ದಿಲ್ಲ ಇನ್ನು ಹಾಗೆ ಇಟ್ಟಿದ್ದೀನಿ, ತಂದಿಟ್ಬಿಟ್ಟು ಹಾಗೆ ಇಟ್ಟಿದ್ದೀನಿ, ಏನೂ ಯೂಸ್ ಮಾಡಿಲ್ಲ. ಒಗ್ದ್ಬಿಟ್ಟು ಹಾಕೋತೀನೋ ಇಲ್ಲ ಏನೂ ಗೊತ್ತಿಲ್ಲ. ಯಾಕಂದರೆ ಸ್ಟ್ರೀಟ್ shopping ಅಂದರೆ ಎಲ್ಲ ಮುಟ್ಟಿರ್ತಾರೆ, ಎಲ್ಲ ನೋಡಿರ್ತಾರೆ. ಸೊ ಒಗ್ದ್ಬಿಟ್ಟು ಯೂಸ್ ಮಾಡೋದು ಬೆಟರ್ ಅಂತ ನಾನು ಅನ್ಕೋತೀನಿ. ನಾನು ಒಗ್ದ್ಬಿಟ್ಟು ಯೂಸ್ ಮಾಡ್ತೀನಿ ಏನೋ ಗೊತ್ತಿಲ್ಲ, ಬಟ್ ನೋಡೋಣ. ಬಟ್ ನಾ ಸ್ಟ್ರೀಟ್ ಶಾಪಿಂಗಲ್ಲಿ ಹೋದರೆ ಬಟ್ಟೆಗಳನ್ನೆಲ್ಲ ತುಂಬ ಜನ ಮುಟ್ಟಿರ್ತಾರೆ, ತುಂಬ ಜನ ಮೈ ಮೇಲೆ ಹಾಕ್ಕೊಂಡು ನೋಡಿರ್ತಾರೆ, ಹಿಂಗೆ ಹಿಡ್ಕೊಂಡು ಹಿಂಗೆಲ್ಲ ನೋಡಿರ್ತಾರೆ. ಸೊ ನಾನೇನಾದ್ರು ಹೇಳ್ತೀನಿ, ಅಡ್ವೈಸ್ ಕೊಡ್ತೀನಿ ಅಂದರೆ ದಯವಿಟ್ಟು ಒಗ್ದುಬಿಟ್ಟೆ ಹಾಕ್ಕೊಳ್ಳಿ, ಒಗ್ದ್ಬಿಟ್ಟೆ ಹಾಕೋತೀನಿ. ಸೊ ನೋಡೋಣ, ಇದು ಕಾಂಬಿನೇಷನ್ ಚೆನ್ನಾಗಿದೆ, white with pink and red. So ಇದು ಇಷ್ಟು ತೊಗೊಂಡೆ ಸ್ಟ್ರೀಟ್ ಶಾಪಿಂಗಲ್ಲಿ. ಅಮ್ಮ ಎರಡು ಸೀರೆ ತೊಗೊಂಡ್ರು ಒಂದು ಅಂಗಡಿಗೆ ಹೋಗಿ, ಯಾವುದದು ಯಾವುದೋ ಒಂದು ದೊಡ್ಡ ಶೋರೂಮ್ಗೆ ಹೋಗಿ ತೊಗೊಂಡ್ವಿ ಎರಡು ಸೀರೆ. ಆಮೇಲೆ ನನ್ನ ತಂಗಿ ಏನು ತೊಗೊಂಡ್ಲು, ಎರಡು ಪ್ಲಾಜೋ ಪ್ಯಾಂಟ್ ತೊಗೊಂಡ್ಲು, ಅವಳು ಒಂದೊಂದು ಸ್ಕರ್ಟ್ ತೊಗೊಂಡ್ಲು. ಅಷ್ಟೆ, ಸ್ಟ್ರೀಟ್ ಶಾಪಿಂಗಲ್ಲಿ ಇಷ್ಟ ತೊಗೊಂಡಿತ್ತು. ಆಮೇಲೆ ನಾವು ವೆಂಕಟೇಶ್ವರ ಗಾರ್ಮೆಂಟ್ಸ್ಗೆ ಹೋದ್ವಿ, ಅಲ್ಲಿ ಸಪ್ರೇಟಾಗಿ ವೀಡಿಯೋ ಮಾಡಿದ್ದೀನಿ, ಅದನ್ನು ಈ vlog ಆದಮೇಲೆ ಹಾಕ್ತೀನಿ, ಓಕೆನಾ? ಸೊ ಇಷ್ಟು ಈ vlog. ನಾನು malleshwaram ಸ್ಟ್ರೀಟ್ ಶಾಪಿಂಗಲ್ಲಿ ಅಮ್ಮ ಮತ್ತು ನನ್ನ ತಂಗಿ ಜೊತೆ ಹೋಗಿದ್ದು ಏನು ತಂದೆ ಅಂತ ನಾನು ಹೇಳಿದ್ದೀನಿ, ತೋರಿಸಿದ್ದೀನಿ. ಈ ಥರ ಯಾರ್ಯಾರಿಗೆ ಸ್ಟ್ರೀಟ್ shopping ಇಷ್ಟ ಅನ್ನೋದನ್ನ ಕಮೆಂಟ್ ಮಾಡೋದನ್ನ ಮರಿಬೇಡಿ, ಮತ್ತು ಲೈಕ್ ಜಾಸ್ತಿ ಮಾಡಿ, ಸೊ that ನಾನು ಈ ಥರ ವೀಡಿಯೋಸ್ ಬೇಕು ಅಂತ ನನಗೆ ಗೊತ್ತಾಗುತ್ತೆ. ನೀವು ಲೈಕ್ ಮಾಡಿಲ್ಲ, ಕಮೆಂಟ್ ಮಾಡಿಲ್ಲ ಅಂದರೆ ನನಗೆ ಗೊತ್ತಾಗಲ್ಲ. ಸೊ that ನಾನು ಆ ವಿಡಿಯೋನ ಪರ್ಟಿಕ್ಯುಲರ್ ವೀಡಿಯೋಸ್ನ ಕಂಟಿನ್ಯೂ ಮಾಡ್ಬೋದು. ಮತ್ತು ನನ್ನ ವ್ಲಾಗ್ನ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಅಂತೂ ಖಂಡಿತ ಮಾಡಿ, ಓಕೆನಾ? ಸೊ that ನನಗೆ ಮೋಟಿವೇಶನ್ ಸಿಗುತ್ತೆ. ಮತ್ತು ಬೆಲ್ ಐಕಾನ್ನ ಕೆಳಗಡೆ ಬೆಲ್ ಐಕಾನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಯಾರು ಹೊಸೊಬ್ರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಓಕೆನಾ? ಹಾಗಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ಎಲ್ಲರೂ ಟೇಕ್ ಕೇರ್, ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಆ್ಯಂಡ್ ಒಂದು ಪ್ರೋತ್ಸಾಹ ಕೊಡಿ ಅಷ್ಟೇ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಇಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಬಾಯ್, ಟೇಕ್ ಕೇರ್.